ನೂತನ ಪೆಟ್ರೋಲ್ ಬಂಕ್ ಉದ್ಘಾಟಿಸಿದ ಕ್ಷೇತ್ರದ ಶಾಸಕ ಎ.ಎಸ್.ಪೊನ್ನಣ್ಣ. ಉಮಾಮಹೇಶ್ವರಿ ಗ್ರೂಪ್ ವತಿಯಿಂದ ಹರಿಶ್ಚಂದ್ರಪುರದಲ್ಲಿ ಆರಂಭಗೊಂಡ ಪೆಟ್ರೋಲ್ ಬಂಕ್ ಉದ್ಯಮ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಕೊಲ್ಲಿರ ಉಮೇಶ್ ಹಾಗೂ ಕೊಲ್ಲಿರ ಗಯಾ ಕಾವೇರಪ್ಪ ಸಹೋದರರು ಗಣ್ಯರ ಸಮ್ಮುಖದಲ್ಲಿ ನೂತನ MRPL ಲೋಕಾರ್ಪಣೆ. ಗಣ್ಯರಿಂದ ಮೆಚ್ಚುಗೆಯ ಮಾತು. ಉತ್ತಮ ಗುಣಮಟ್ಟದ ಪೆಟ್ರೋಲ್ ಡೀಸೆಲ್ ಮಾರಾಟ, ನಾಡಿನ ಜನತೆಯ ಸಹಕಾರವೇ ಸಾಧನೆಗೆ ಕಾರಣ ಎಂದ ಸಂಸ್ಥೆಯ ಸಹೋದರರು. ಗೋಣಿಕೊಪ್ಪ ಮೈಸೂರು ರಸ್ತೆಯಲ್ಲಿ ಆರಂಭಗೊಂಡಿರುವ ನೂತನ ಫ್ಯೂಯಲ್ ಸೆಂಟರ್ ಅಪಾರ ಗಣ್ಯರ ಪಾಲ್ಗೊಳ್ಳುವಿಕೆ ಶುಭ ಹಾರೈಕೆ.
ಇವತ್ತು ಸಂತೋಷ ಏನಾಯ್ತು ನನಗೆ ಅಂತ ಹೇಳಿದ್ರೆ, ಭಾಳ ಸಾಂಪ್ರದಾಯಿಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಅವ್ರು ನಡೆಸ್ಕೊಡ್ತಾ ಇದ್ದಾರೆ. ಪ್ರಾರಂಭದಲ್ಲಿ ಪ್ರಾರ್ಥನೆ, ಬಹುಶಃ ನಾನು ಸಣ್ಣ ಮಗುವಾಗಿದ್ದಾಗ ನನ್ನ ಅಜ್ಜಿಯವರು ಅವೇ ಅವರು ಆಡಿದ್ದನ್ನು ಕೇಳಿದ ನಂತರ ಇವತ್ತೇ ಕೇಳ್ತಾ ಇದ್ದೀನಿ. ಒಂದು 40 ವರ್ಷ ಆಗಿರ್ಬೋದು ಕೇಳಿ. ಅದನ್ನು ನನ್ನ ಪಕ್ಕದಲ್ಲಿ ಗೌರಮ್ಮ ಅವರು ಭಾಳ ಸುಂದರವಾಗಿ ಪಕ್ಕದಲ್ಲಿ ಹಾಡನ್ನು ಆಡ್ತಾರೆ. ಭಾಳ ಸಂತೋಷ ಆಗುತ್ತೆ. ಯಾಕಂದರೆ ಈ ಸಂಪ್ರದಾಯವನ್ನು ಕಾಪಾಡೋದೇನಿದೆಯಲ್ಲ, ಅದಕ್ಕೆ ಎಲ್ಲರ ಶ್ರಮ ಬೇಕಾಗುತ್ತೆ. ಅದರಿಂದ ಒಬ್ಬರಿಂದ ಇಬ್ಬರಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕಾರ್ಯಕ್ರಮಗಳು ಕೂಡ ಇದೇ ರೀತಿ ನಡಿಬೇಕು ಅಂತ ಹೇಳುವಂಥದ್ದು ಆಶಯ ನನ್ನ. ಅದಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ. ಉಮೇಶ್ ಅಣ್ಣ ಅವರು, ಗಯಣ್ಣ ಅವರು, ಅವರ ಕುಟುಂಬಸ್ಥರೆಲ್ಲರೂ ಸೇರಿ, ಅವರ ಮಗ ಮಗಳು ಎಲ್ಲರೂ ಕೂಡ ದೊಡ್ಡ ಉದ್ಯಮಿಗಳವರು. ಹೆಮ್ಮೆಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಅವರು ಬೆಳೆದು ಬಂದಂಥ ದಾರಿ, ಅವರು ನಡೀತಾ ಇರುವಂಥ ದಾರಿ, ಇದೆಲ್ಲವೂ ಶ್ಲಾಘನೀಯ ಒಂದು ಮಾದರಿ. ಇಲ್ಲಿಯ ಯುವಕರು, ಸಣ್ಣ ಮಕ್ಕಳಲ್ಲಿರುವಂಥವರೆಲ್ಲರೂ ಕೂಡ ಆ ದಾರಿಯಲ್ಲಿ ನಡೆಯುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ಸಾಧಾರಣವಾಗಿ ಉದ್ಯಮಿಗಳಂದರೆ ನನ್ನ ತಂದೆಯವರು ಹೇಳೋರು, ಶ್ರೀಮಂತರಂದರೆ ಕಳ್ಳರು ಅಂತ ಹೇಳೋರು ಆವಾಗ.
ಆದರೆ ಇವತ್ತು ಅದು ಬದಲಾಗ್ಬಿಟ್ಟಿದೆ, ದೇಶ ಬದಲಾಗಿದೆ. ಇವತ್ತು ಉದ್ಯಮಿಗಳು ಮತ್ತು ಆಂಟ್ರಪ್ರಿನರ್ಸ್ ತಮ್ಮ ಸ್ವಶಕ್ತಿಯಿಂದ ತಮ್ಮ ಜೀವನವನ್ನು ರೂಪಿಸುವಂಥ ವ್ಯಕ್ತಿತ್ವಗಳು ಅತಿ ಅವಶ್ಯಕ ದೇಶವನ್ನು ಕಟ್ಟಬೇಕಾದರೂ ಕೂಡ. ಅದರಿಂದ ಸಾಮಾಜಿಕ ಒಂದು ಸೋಷಿಯಲಿಸ್ಟ್ ಸಮಾಜದಿಂದ ಇವತ್ತು ನಾವು ಭಾಳ ಶೀಘ್ರವಾಗಿ ಒಂದು ಕ್ಯಾಪಿಟಲಿಸ್ಟ್ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಆದರೂ ಕೂಡ ಒಂದು ಆಂಟ್ರಪ್ರಿನರಲ್ ಸೊಸೈಟಿ ಕಡೆ ಹೋಗ್ತಾ ಇದ್ದೀವಿ. ಅದರಿಂದ ತಮಗೆ ಇವತ್ತು ತಾವು ಹೊಸದಾಗಿ ನೂತನವಾಗಿ ಈ ಒಂದು ಪೆಟ್ರೋಲ್ ಬಂಕನ್ನು ಸ್ಥಾಪನೆಯನ್ನು ಮಾಡಿದ್ದೀರಿ, ಸರ್ವಿಸ್ ಸೆಂಟರ್ನ ಸ್ಥಾಪನೆಯನ್ನು ಮಾಡಿದ್ದೀರಿ. ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಶುಭವನ್ನು ಕೂಡ ಕೋರ್ತೇನೆ. ಯಶಸ್ಸಾಗಿ ತಮ್ಮ ಎಲ್ಲ ಚಟುವಟಿಕೆಗಳು, ತಮ್ಮ ಎಲ್ಲ ವ್ಯಾಪಾರ ವ್ಯವಸ್ಥೆಗಳು ನಡೀಲಿ ಅಂತ ಕೂಡ ಹಾರೈಸ್ತೇನೆ. ಆದರೂ ಘಟನೆಯನ್ನು ಭಾಳ ಹತ್ತಿರದಿಂದ ನೋಡಿ ಅದನ್ನೆಲ್ಲ ಅಲ್ಲಿ ನಡೀತಾ ಇರುವಂಥ ಶೋಕಾಚರಣೆಯಿಂದ ಬಂದು ನಾನು ಜಾಸ್ತಿ ಮಾತಾಡುವಂಥ ಮನಸ್ಥಿತಿ ಕೂಡ ಇಲ್ಲ. ಇಷ್ಟನ್ನೇ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ತಾವು ಪ್ರಾರಂಭಿಸ್ತಿರುವಂಥ ಈ ಸಂಸ್ಥೆ ಅತಿ ಹೆಚ್ಚು ಯಶಸ್ಸನ್ನು ಕಾಣಲಿ. ತಾಯಿ ಕಾವೇರಮ್ಮ, ಈಶ್ವರ, ಇಗ್ಗುತ್ತಪ್ಪ ಎಲ್ಲರೂ ಕೂಡ ತಮಗೆ, ತಮ್ಮ ಕುಟುಂಬಸ್ಥರಿಗೆ ಆಶೀರ್ವದಿಸಲಿ. ನೀವು ಮಾಡುವಂಥ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಯಶಸ್ಸನ್ನು ದೊರಕಲಿ. ಸಮಾಜದಲ್ಲಿ ಬರೀ ವ್ಯಾಪಾರ ಮಾಡಿದ್ರೆ ಸಾಲದು, ಸಮಾಜ ಸೇವೆಯನ್ನು ಮಾಡಬೇಕು. ಯಾರು ಅವಕಾಶದಿಂದ ವಂಚಿತರಾಗಿದ್ದಾರೆ, ಬಡವರಿದ್ದಾರೆ, ಶೋಷಿತರಿದ್ದಾರೆ, ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು. ಆ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಾ ಅಂತ ಬಹಳ ಸಂತೋಷದಿಂದ, ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇದು ಇದೇ ರೀತಿ ಮುಂದುವರಿಯಲಿ. ಈ ಭಾಗದ, ಈ ನಾಡಿನ ಜನತೆಯ ಸೇವೆಗೆ ಯಾವಾಗಲೂ ಕೂಡ ಮುಂದಾಗಿ ತಮ್ಮ ಕುಟುಂಬದ ಹಿರಿಮೆ ಏನಿದೆ ಅದನ್ನು ಇನ್ನಷ್ಟು ಏಳಿಗೆಗೆ ತರೆ ಹೋಗುವಂಥ ಕೆಲಸವನ್ನು ತಾವು ಮಾಡಿ ಅಂಥೇಳಿ ತಮಗೆ ಇಲ್ಲಿ ಸೇರಿರುವಂಥ ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಪರವಾಗಿ ನೆರೆದಿರುವ ಪ್ರತಿಯೊಬ್ಬರಿಗೂ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಪುನಃ ಒಮ್ಮೆ ಹಲವು ದಶಕಗಳ ಶ್ರಮದ ಫಲ ಇವತ್ತು ನಾವು ವರ್ಷದಿಂದ ವರ್ಷಕ್ಕೆ ಒಂದೊಂದು ಕಾರ್ಯಕ್ರಮ ಜರುಗಿಸುತ್ತಾ ನಮ್ಮ ಹಿರಿಯರ ಆಶೀರ್ವಾದದಿಂದ ಏನಾದರೂ ಒಂದು ಜೀವಮಾನದಲ್ಲಿ ಸಾಧನೆ ಮಾಡಬೇಕಂತ ಹೊರಟವರು ಯಾವುದೋ ಒಂದು ಹಂತಕ್ಕೆ ಬಂದು ತಲುಪಿದ್ದೀವಿ. ಇನ್ನು ಮುಂದಕ್ಕೂ ಮಾಡಲಿಕ್ಕೆ ಬಹಳಷ್ಟಿದೆ. ಅದರಿಂದ ಸಜ್ಜನಿಕೆಯ ಸನ್ಮನಸ್ಸಿನ ವ್ಯವಸ್ಥೆಗಳೊಂದಿಗೆ ಹಲವು ಜನರಿಗೆ ಆಶ್ರಯ ಕೊಡುತ್ತಾ, ಹಲವು ವ್ಯಕ್ತಿಗಳಿಗೆ ನಾವು ಜೀವನ ಕಲ್ಪಿಸುತ್ತಾ 40 ವರ್ಷದ ಸುದೀರ್ಘ ವ್ಯವಸ್ಥೆಯನ್ನು ಮಾಡುವ ಈ ಸಂಸ್ಥೆ ನನ್ನ ಆತ್ಮೀಯ ತಮ್ಮರಾದ ತಮ್ಮ ಕಾವೇರಪ್ಪ ಗಯ ಅವರು ನಮ್ಮ ಜೊತೆಗೂಡಿ ನಮಗೆ ಈ ಫಲವತ್ತಾದ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಇವತ್ತು ವ್ಯವಸ್ಥಿತವಾಗಿ ರೂಪಣೆಗೊಂಡಿದೆ. ಇದರಲ್ಲಿ ಈ ಜರ್ನಿಯಲ್ಲಿ ಬಹಳಷ್ಟು ಜನರ ಶ್ರಮ ಇದೆ, ಬಹಳಷ್ಟು ಜನರ ಆಶೀರ್ವಾದ ಇದೆ. ಇದನ್ನು ನಾವು ಜೀವಮಾನದಲ್ಲಿ ಯಾವ ಥರದಲ್ಲೂ ನಾವು ಇದು ಹೇಳಿ ಮುಗಿಸಿ ಒಂದು ಮಾಡುವಂಥದ್ದಲ್ಲ. ಯಾಕೆಂತಂದರೆ ಇದು ನಾವು ಒಬ್ಬ ಮಾಡುವಂಥದ್ದಲ್ಲ, ಏನು ನಾವು ಕೋಟಿ ಇಟ್ಟು ಏನು ಮಾಡಿದಲ್ಲ, ಇದು ಅಲ್ಲ ಕೋಟಿ ಇದ್ದು ಮಾಡುವಂಥದ್ದು ಅಲ್ಲ. ಜನರ ಪ್ರೀತಿಗೆ ಪಾತ್ರರಾಗಿ ಜನರಿಗೆ ಬೇಕಾಗಿ ಸತ್ಯ ಧರ್ಮದಿಂದ ಮಾಡುವಂಥ ವ್ಯವಸ್ಥೆಗಳಲ್ಲಿ ಪಾಲುದಾರರಾಗಿ ಈ ದೇಶದ ಅಭಿವೃದ್ಧಿಯಲ್ಲಿ ಪಣ ತೊಟ್ಟಿದ್ದೇವೆ. ಅದನ್ನು ದಿನನಿತ್ಯ ನಿಮಿಷ ನಿಮಿಷ ಪಾಲನೆ ಮಾಡಿ ಸತ್ಯ ಧರ್ಮದಲ್ಲಿ ಮಾಡಿಕೊಂಡು ಹೋಗಬೇಕು ಅಂತೇಳಿ ನಾನು ಈ ಇವತ್ತು ಇಲ್ಲಿ ಹೇಳುವನಿದ್ದೇನೆ. ಯಾಕಂದ್ರೆ ಲೈಫಲ್ಲಿ ಒಂದು ಕಮಿಟ್ಮೆಂಟ್ ಇದೆ, ಜೀವಮಾನದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಒಳ್ಳೆತನ ಮಾಡಬೇಕು, ಒಳ್ಳೆತನ ಆಗಬೇಕು, ಈ ಭೂಲೋಕಕ್ಕೆ ಒಳ್ಳೆ ನಮ್ಮಿಂದ ಏನಾದರೂ ಒಂದು ಅರ್ಪಣೆ ಆಗಬೇಕು ಅಂತ ಹೇಳಿ. ಈಗ ನಮ್ಮ ಹಿರಿಯರಾದ ನಮ್ಮ ಅಣ್ಣಂದಿರ ಅಣ್ಣ ಪದ್ಮಣ್ಣರು ಇದ್ದಾರೆ. ಇವರು ಬಹಳಷ್ಟು ನಮ್ಮ ಈ ಜೀವಮಾನದಲ್ಲಿ ನಮ್ಮ ಈ ಮಾರ್ಗದರ್ಶಕರಾಗಿ ನಮಗೆ ಈ ವ್ಯವಸ್ಥೆ ಇಲ್ಲಿ ತಲುಪಲಿಕ್ಕಾಗಿ ಬಹಳಷ್ಟು ನಮಗೆ ಮುತುವರ್ಜಿ ವಹಿಸಿ ಸಹಾಯ ಮಾಡಿದ್ದಾರೆ. ಅದು ನಮ್ಮ ಈ ಜೀವಮಾನದಲ್ಲಿ ನಮಗೆ ಯಾವ ಥರದಲ್ಲಿಯೂ ಅದನ್ನು ನಾವು ಅವರಿಗೆ ಸಲ್ಲಿಸಲಿಕ್ಕೆ ಆಗೋದಿಲ್ಲ. ಅದರಿಂದ ನಾನು ನಮ್ಮ ಎಲ್ಲರ ಪರವಾಗಿ ನಮ್ಮ ಪದ್ಮಣ್ಣನಿಗೆ ದೊಡ್ಡ ನಮಸ್ಕಾರ ಹೇಳ್ತಾ ಇದ್ದೇನೆ. ನಮ್ಮ ಚಕ್ಕೆರ ಮನುಸ್ವಾಮಯ್ಯನವರು ಅವರು ಈ ದೇಶಕ್ಕೆ ನಮಗೇನಾದರೂ ಒಂದು ಒಳ ಬಲಿಷ್ಠ ಭಾರತವನ್ನು ನಿರ್ಮಾಣ ಮಾಡಬೇಕಂತ ರಾಷ್ಟ್ರೀಯ ಸ್ವಯಂ ಸೇವಕದಿಂದ ತೊಡಗಿ ಬಹಳ ಸತ್ಯವಂತರಾಗಿ, ನಿಷ್ಠುರವಾದಿಗಳಲ್ಲ ಅವರು. ಅವರು ಒಳ್ಳೆಯ ಸಣ್ಣ ಮನಸ್ಸಿನವರು. ಅವರ ಪೂಜ್ಯ ತಂದೆಯವರ ಕರ್ಕೊಂಡು ಬಂದಿದ್ದಾರೆ. ಅವರಿಗೆ ಅಲ್ಲಿ 90-95 ವಯಸ್ಸಿದೆ ಸ್ವಾಮಿ ಅಂಕಲ್ ಅವರು. ನಾವು ಇಡೀ ಈ ದೇಶದ ಬಗ್ಗೆ ಚಿಂತನೆ ಮಾಡುವ ಒಂದು ಸುಪುತ್ರವನ್ನು ಕೊಟ್ಟಿದ್ದಾರೆ. ಅವರು ಅಷ್ಟೇ ನಮ್ಮ ಇಲ್ಲಿ ಸಂಘ ಸಂಸ್ಥೆಗಳಿಗೆ ಗೋಣಿಕೊಪ್ಪ ಹೈಸ್ಕೂಲಲ್ಲಿ ಅಧ್ಯಕ್ಷರಾಗಿ, ನಮ್ಮ ಪ್ಲಾಂಟರ್ಸ್ ಕ್ಲಬ್ ಸ್ಥಾಪಕ ಸದಸ್ಯರಾಗಿ, ಅಧ್ಯಕ್ಷರಾಗಿ ಎಲ್ಲ ಸೇವೆ ಸಲ್ಲಿಸಿದ್ದಾರೆ. ಅವರು ಈ ಇಳಿ ವಯಸ್ಸಿನಲ್ಲೂ ಬಂದಿದ್ದಾರೆ. ನಾವು ಯಾವ ತರದಲ್ಲಿ ಅವರು ಕೃತಜ್ಞತೆ ಅರ್ಪಿಸಬೇಕು ಅಂತ ಹೇಳ್ತಾ ಇಲ್ಲ. ಅವರ ಆಶೀರ್ವಾದ ಸದಾ ನಮಗೆ ಇರಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿಕೊಂಡು ನಾನು ಅವರಿಗೆ ಸ್ವಾಗತವನ್ನು ಹೇಳ್ತಾ ಇದ್ದೇನೆ. ಅಲ್ಲದೆ ನಮ್ಮ ಮಾಲ್ಟ್ರ ದೊರೆಣ್ಣನವರು, ಅವರು ನಮ್ಮ ರಿಲೇಷನ್ ಆಗಬೇಕು, ನಮ್ಮ ನೆಂಟರವರು. ನಮ್ಮ ಈ ಜೀವಮಾನದಲ್ಲಿ ವ್ಯವಸ್ಥೆಯಲ್ಲಿ ತೊಡಗಲಿಕ್ಕೆ, ನಾವು ಈ ದಾರಿ ಇಷ್ಟು ತಲುಪಲಿಕ್ಕೆ ನಾವು ಬಹಳಷ್ಟು ಸಹಾಯ ಮಾಡಿದವರು. ಅವ್ರು ನೆನೆಸ್ಕೋಬೇಕಾಗ್ತದೆ. ಅವ್ರು ಬಂದಿದ್ದಾರೆ, ಅವ್ರು ಒಳ್ಳೇದಾಗ್ಲಿ. ಮತ್ತೆ ನಮ್ಮ ಪೂಜಾ ಮಾವನವರು, ಅವರು ಕೊಕ್ಕಲರ ಕಾರ್ಯಪ್ಪನವರು, ಅವರು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಉನ್ನತ ಹುದ್ದೆಯಲ್ಲಿ ಅಲಂಕರಿಸಿ ರಿಟೈರ್ಡ್ ಆಗಿ ಬಂದು ಮನೆ ಸೆಟ್ಲ್ ಆಗಿದ್ದಾರೆ. ಅವರು ನಮ್ಮ ಒಬ್ಬರು ಗೆಸ್ಟ್ ಆಗಿದ್ದಾರೆ.
ಮೊದಲನೇದಾಗಿ ಕೊಲ್ಲಿರ ಉಮೇಶ್ ಅವರಿಗೆ ಮತ್ತು ಗಯ ಕಾರ್ಯಪ್ಪನವರಿಗೆ ಮತ್ತು ಅವರ ಕುಟುಂಬದವರಿಗೆ ನಾನು ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವರು ಉದ್ಯಮಿಗಳು ಮಾತ್ರ ಅಲ್ಲ, ಇವರೊಂದು ಸಮಾಜದ ಸ್ನೇಹ ಜೀವಿಗಳು ಅಂತ ಹೇಳಿದ್ರೆ ತಪ್ಪೇ ಆಗಲಿಕ್ಕಿಲ್ಲ. ಇವರು 24x7 ತಾವು ಯಾರೇ ಫೋನ್ ಮಾಡಿದರೂ ಅದು ಉಮೇಶ್ ಅವರು ಸ್ವಲ್ಪ ಬ್ಯುಸಿಯಾಗಿರ್ತಾರೆ. ಗಾಯಕಾರ್ಯಪ್ಪ ಕಾವೇರಪ್ಪನವರು ಎಷ್ಟೇ ಬ್ಯುಸಿ ಇದ್ದರೂ ಸಹ ತಮ್ಮ ದೂರವಾಣಿಗೆ ಸ್ಪಂದಿಸುವ ವ್ಯಕ್ತಿ ಮತ್ತು ತಾವು ಏನು ಹೇಳಿದ್ರು ಅವ್ರು ಬಂದಲ್ಲಿ ತಲುಪುವಂಥ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪೇ ಆಗಲಿಕ್ಕಿಲ್ಲ. ಅದೇ ಸ್ವಭಾವವನ್ನು ಅವರ ಕುಟುಂಬದವರು, ಅವರ ಮಕ್ಕಳು ಸಹ ಬೆಳೆಸ್ಕೊಂಡಿದ್ದಾರೆ. ನಿಮಗೆ ಆ ಭಗವಂತನು ಆರೋಗ್ಯ, ಐಶ್ವರ್ಯ, ಎಲ್ಲ ಸುಖ ನೆಮ್ಮದಿಯನ್ನು ಕೊಡಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೀನಿ. ಅದೇ ರೀತಿ ಈ ಹಿಂದೆ ಯಾವ ರೀತಿ ಕಾಫಿ ಬೆಳೆಗಾರರಿಗೆ, ನನ್ನಂಥವರಿಗೆ ಸಾಲಕ್ಕೆ ಡೀಸೆಲ್ ಕೊಡ್ತಿದ್ದೀರಾ, ಅದನ್ನು ಮಾತ್ರ ನಿಲ್ಲಿಸಬೇಡಿ. MRPL ಹಿಂದೆ 1919, 1900ರ ದಶಕದಲ್ಲಿ ನನಗೆ ನೆನಪಿದೆ, ದೊಡ್ಡ ಹೋರಾಟ ಮಂಗಳೂರಲ್ಲಿ ನಡೀತು. ಈ MRPL ಪ್ರಾರಂಭ ಆಗುತ್ತೆ ಮೊದಲು Mangalore Refinery Petrochemical Private Limited, Janardhana Poojary ಅವರ ಕೊಡುಗೆ. ಆಗ ಕೇಂದ್ರದಲ್ಲಿ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದರು. ದಕ್ಷಿಣ ಭಾರತದಲ್ಲಿ ಒಂದು ರಿಫೈನರಿ ಮಂಗಳೂರಿಗೆ ಬರಬೇಕು ಅಂತ ಹೇಳುವಾಗ ದೊಡ್ಡ ಹೋರಾಟ ನಡೆದು ಕಡೆಗೂ ಅದನ್ನೆಲ್ಲ ಹತ್ತಿಕ್ಕಿ 2003ರಲ್ಲಿ ಇದು ಪ್ರಾರಂಭ ಆಯಿತು ಅಂತ ಹೇಳೋದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅದರಿಂದ ಇವತ್ತು ನೇರವಾಗಿ ಇವತ್ತು ಗೋಣಿಕೊಪ್ಪಕ್ಕೆ MRPL ಇಂದ ಇದೊಂದು ಮಂಜೂರಾಗಿ ಬಂದಿದೆ ಅಂತ ಹೇಳುವಾಗ ನಮಗೆ ಹೆಮ್ಮೆ ಅನ್ನಿಸ್ತದೆ. ಇದು ನಮ್ಮದೇ ಆದ ಸಂಸ್ಥೆ. ಆ ಕಾರಣಕ್ಕೆ ಇಲ್ಲೇ ನೀವು ಪೆಟ್ರೋಲ್ ಹಾಕಬೇಕು ಅಂತೇನಿಲ್ಲ, ಹತ್ತಿರದಲ್ಲಿ ಇನ್ನೂ ಹಲವು ಪೆಟ್ರೋಲ್ ಬಂಕ್ಗಳಿದೆ, ಎಲ್ಲವೂ ನಮಗೆ ಬೇಕಾಗಿದೆ. ಏನೇ ಇರಲಿ, ಆದ್ಯತೆ ಮೇರೆಗೆ ನಮಗೆ ಬಹಳ ದೂರ ಹೋಗಿ ಪೆಟ್ರೋಲ್ ಹಾಕಬೇಕಿತ್ತು, ಇವಾಗ ಹತ್ತಿರದಲ್ಲೇ ಸಿಗ್ತದೆ. ನನಗಂತೂ ಬಹಳ ಹೆಮ್ಮೆ ಅನ್ನಿಸ್ತದೆ.
ಬಂಧು ಬಾಂಧವರು ಹಾಗೂ ಈ ಸಂಸ್ಥೆಯ ಮುಖ್ಯ ಎಲ್ಲರೂ ಜನರು ಕೂಡ ಅವರಿಗೆಲ್ಲ ನಾನು ಸರ್ವೇ ಜನ ಸುಖಿನೋ ಭವಂತು ಎಂಬ ಆಶೀರ್ವಾದವನ್ನು ಹಾಕ್ತಾ ಇದ್ದೇನೆ. ನಮ್ಮ ಈ ಸಂಸ್ಥೆಗೆ ಈ ಒಂದು ಕಾರ್ಯಕ್ರಮಕ್ಕೆ ನೆರೆ ಬಂದಂತಹ ಶಾಸಕರುಗಳಾದಂಥ ಶ್ರೀಮಾನ್ ಪೊನ್ನಣ್ಣನವರು ಮತ್ತು ಉಳಿದವರು ಕೂಡ ಪೊನ್ನಣ್ಣನವರು ಬಂದಿದ್ದು ನಮಗೆ ಅದೇನೋ ಸ್ವರ್ಗ ಸುಖವೇ ಬರಲಿ ಅಂತ ಹೇಳಿದ್ದಕ್ಕೆ ಸ್ವರ್ಗ ಸುಖ ಬಂತು. ನಮಗೆ ಒಳ್ಳೆಯ ವಿಚಾರವನ್ನು ಕೂಡ ಹೇಳಿಕೊಟ್ಟಿದ್ದಾರೆ ಅವರು. ಯಂಗ್ಸ್ಟರ್ಸ್ ಅವರನ್ನು ಬೆಳೆಸುವಲ್ಲಿ ಅವರು ತುಂಬ ಬುದ್ಧಿವಂತರು ಅಂತ ಹೇಳ್ತೇನೆ ನಾನು. ಯಾಕೆಂತ ಮಕ್ಕಳಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ಕೊಡುತ್ತಿದ್ದರು. ನಾನು ಒಂದು ದಿವಸ ಒಂದು ವಿಚಾರ ಹೇಳ್ತೇನೆ.
ಉಮಾಮಹೇಶ್ವರಿ MRPL fuel station Gonikoppa ಇವರ ಇವತ್ತಿನ ಒಂದು ಉದ್ಘಾಟನೆ ಕಾರ್ಯಕ್ರಮ. ನಿಜವಾಗಿಯೂ ಇದರ ಮಾಲೀಕರು ಅಷ್ಟೇ ಕೊಲ್ಲಿರ ಉಮೇಶ್ ಅವರು, ಕೊಲ್ಲಿರ ಗಯಾ ಅವರು ಜನಸ್ನೇಹಿ ಮಾಲೀಕರು ಹಾಗೂ ಸಮಾಜಕ್ಕೆ ದೊಡ್ಡ ಕೊಡುಗೆ ಕೊಡ್ತಾ ಇರುವಂಥ ಒಂದು ಮಾಲೀಕರು. ಇವರ ಈ ಹೊಸ ಒಂದು ಫ್ಯೂಲ್ ಸ್ಟೇಷನ್ಗೆ ಶುಭವನ್ನು ಹಾರೈಸ್ತೀನಿ. ಹಾಗೆ ಎಲ್ಲ ನಮ್ಮ ಸಾರ್ವಜನಿಕರು ಅಷ್ಟೇ, ಇಂಥ ಒಂದು ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇರುವಂಥವರ ಒಂದು ಫ್ಯೂಲ್ ಸ್ಟೇಷನ್ ಆಗಲಿ, ಇನ್ನಿತರ ಅವರ ಬಿಸ್ನೆಸ್ಗಾಗಲಿ, ನಾವು ಅಷ್ಟೇ ಇಲ್ಲೇ ಡೀಸೆಲ್ ಹಾಕ್ಸೋಣ ಹಾಗೂ ಇವರ ಇಂಥ ಸಮಾಜ ಸೇವೆ ಮಾಡುವಂಥ ಮಾಲೀಕರ ಒಂದು ಕೈ ಗಟ್ಟಿ ಮಾಡೋಣ. ಇವರಿಂದ ಸಮಾಜಕ್ಕೆ ತುಂಬ ಕೊಡುಗೆ ಇದೆ. ಇವರಿಗೆ ಶುಭ ಆಗಲಿ ಅಂತ ಹಾರೈಸ್ತೀನಿ.
ಇಲ್ಲಿ ತೆರೆದಿರತಕ್ಕಂಥ ಉಮಾಮಹೇಶ್ವರಿ ಪೆಟ್ರೋಲಿಯಂ ಅವರು ಈಗ ಎರಡನೇ ಯೂನಿಟನ್ನು ತೆಗೆದಿದ್ದಾರೆ. ಅವರ ಮೊದಲನೇ ಯೂನಿಟಲ್ಲಿ ಭಾಳ ಒಳ್ಳೆಯ ಸರ್ವೀಸನ್ನು ನಾಡಿನ ಜನರಿಗೆ ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ಎರಡನೇ ಯೂನಿಟು ನಲ್ಲಿಯೂ ಅವರು ಒಳ್ಳೆಯ ವ್ಯಾಪಾರವನ್ನು ಮಾಡಿ ಸಮಾಜಕ್ಕೆ ಒಳ್ಳೆಯ ಹೆಸರನ್ನು ತರಲಿ ಅಂತ ಶುಭ ಹಾರೈಸ್ತೇನೆ.
ಇವತ್ತು ನಮ್ಮ ಪ್ರೀತಿಯ ಉಮೇಶ್ ಮತ್ತು ಗಯ ಅವರ ಒಂದು ಹೊಸ ಪೆಟ್ರೋಲ್ ಬಂಕ್ ಶುಭಾರಂಭಗೊಂಡಿದೆ. ಹೀಗಾಗಿ ಅವರು ಮೊದಲೇ ಉದ್ಯಮಿಗಳು. ನಮ್ಮ ಗೋಣಿಕೊಪ್ಪದಿಂದ ತುದಿಯಿಂದ ಅಡಿಯವರೆಗೆ ಅವರ ಸಾಮ್ರಾಜ್ಯ ಇದೆ. ಹಾಗೆ ಅವರು ಹೊಸದಾಗಿ ಮಾಡಿದ್ದಾರೆ. ಅವರು ಒಳ್ಳೆಯವರಿಗೆ ಆ ಭಗವಂತ ಒಳ್ಳೇದು ಮಾಡಲಿ, ಅವರ ಇನ್ನೂ ಯಶಸ್ಸು ಕಾಣಲಿ ಅಂತ ಹೇಳ್ತಾ, ಅವರ ಮಗ ಕೂಡ ಮೃದುಲ್ ತುಂಬ ಅವರು ಉತ್ಸಾಹಿ ಒಂದು ಉದ್ಯಮಿ. ಅವರು ಕೂಡ ಇನ್ನು ಮುಂದಕ್ಕೆ ಅವರ ಜೀವನ ಒಳ್ಳೆಯದಾಗಲಿ, ಅವರ ಒಂದು ಭವಿಷ್ಯ ಚೆನ್ನಾಗಾಗಲಿ ಅಂತ ಪ್ರಾರ್ಥಿಸ್ತೇನೆ.
ಉಮಾಮಹೇಶ್ವರಿ ಸಂಸ್ಥೆಯ ಆಶ್ರಯದಲ್ಲಿ ಇವತ್ತು ನಮ್ಮ ವಿರಾಜಪೇಟೆ ತಾಲೂಕಿಗೆ ಪ್ರಪ್ರಥಮ ಬಾರಿಗೆ MRPL ನ ವತಿಯಿಂದ ಈ ಒಂದು ಪೆಟ್ರೋಲ್ ಪಂಪನ್ನು ಇವತ್ತು ಪ್ರಾರಂಭಿಸಿದ್ದಾರೆ. ಇದೊಂದು ಭಾಳ ಉತ್ತಮವಾದ ಬೆಳವಣಿಗೆ. ಈಗಾಗಲೇ ದಕ್ಷಿಣ ಕೊಡಗಿನಲ್ಲಿ ಗೋಣಿಕೊಪ್ಪಲು ಒಂದು ಕೈಗಾರಿಕಾ ನಗರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ, ವಾಣಿಜ್ಯ ನಗರ. ಆದ್ದರಿಂದ ಇಲ್ಲಿ ಇದರ ಅವಶ್ಯಕತೆಯನ್ನು ಇತ್ತು MRPLದು. ಇವರಿಗೆ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ.
ನಾನು ಯಮುನಾ ಚಂಗಪ್ಪ ಮಾಪಂಗಡ. ಎಂತೋ ಈ ಇಂಥವ್ರ ವಾತಾವರಣತ್ತು ಪುದಿಯ ಪೆಟ್ರೋಲ್ ಬಂಕಲ್ಲಿ ನಿಂದಂಡು ಭಾರಿ ಖುಷಿ ಆಯ್ನುಂಡು. ಗೋಣಿಕೊಪ್ಪ ಅವರು ವಾಣಿಜ್ಯೋದ್ಯಮದ ಇಚ್ಚ ಮಿಂಜಕ್ ಬಂದಂಡಿಪ್ಪಕ ನಂಗಡ ಇಲ್ಲೆತ್ರ ಜನಾಂಗ ಈ ಥರ ಎಲ್ಲ ಮಿಂಜ ಮಿಂಜಕ್ ಬಂದಿತ್ತು ಈ ಥರ ಮಾಡಿ ನೋಡೋದು ತುಂಬ ಖುಷಿಯಪ್ಪ. ಅತ್ಲು ಈ ಕೊಲ್ಲಿರೋ ಒಕ್ಕತ್ರ ಹೆಂಗ ಎಂಗಡ ಅಪ್ಪವ ಮುದ್ದಯ್ಯ ಪಿಂಜ ಗೌರಮ್ಮ ಟೀಚರ್ಸ್ ಯೂಶ್ವಲಿ ಅಣ್ಣು ಅಲ್ಲ ಟೀಚರ್ಸ್ ಮಕ್ಕ ಭಾರಿ ಡಿಸಿಪ್ಲಿನ್ಡ್ ಆಯ್ತು ಚೈತ ಇಪ್ಪಾಣಿಂಡು. ಅನ್ನನೆ ಎಂಗಡ ಮಕ್ಕ ಉಮೇಶಿಕ್ಕು ಗಯಕ್ಕೂ ಗಯಂಡ ಮಕ್ಕಳು ಸಹ ಉಮೇಶ್ರ ಮಕ್ಕಳು ಸಹ ಎಲ್ಲರೂ ಅವರು ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಆಯ್ತು ಉಂಡು. ಖುಷಿಯಪ್ಪ ಇಂಥದವರು ಉದ್ಯಮ ಸ್ಟಾರ್ಟ್ ಮಾಡಿತ್ತು.
ಹಿಂಗೆ ಮಕ್ಕ ಎಲ್ಲರೂ ನಂಗಡ ಮಕ್ಕ ಇಕ್ಕ ನಂಗಡ ಜಾಗ ತಿಪ್ಪದೇ ಇಲ್ಲ. ಎಲ್ಲರೂ ಫಾರಿನ್ ಅಲ್ಲಿ ಇಲ್ಲಿ ನಣಿಂಡು ಹೋಡಿಂಡು ಪೋಯಂಡು ಬಾರ್ ಹೆಂಗೆಲ್ಲ ಬಂತು ಇಲ್ಲಿ ಇಪ್ಪಕ್ ನೋಟಿಯನ್ನುಂಡು. ಅಂಥವ್ರ ಸಂದರ್ಭತ್ತು ಹಿಂಗೆ ಇಂಥದ್ದೆಲ್ಲ ಮಾಡಿಂಡು ಉದ್ಯಮ ಮಾಡಿಂಡು ಮಿಂಜಕ್ ಬಪ್ಪದು ತುಂಬ ಖುಷಿಯಪ್ಪ. ಹಿಂಗಕ್ಕೆ ಉಗುತಪ್ಪ ಕಾವೇರಮ್ಮೆ ಎಲ್ಲ ನಲ್ಲದು ಮಾಡಡು, ಎಲ್ಲಡ ಜನ ಸಹಕಾರ ಇಂಜಿತ್ತು ಹಿಂಗೆ ಮಿಂಜ ಮಿಂಜಕ್ ಬಕ್ಕಡು ನಣಿಂಡು ದೇವಳ ನಲ್ಲದು ಬೋಡಿವಿ. ಇಂಜ ಹತ್ರ ಹಿಂಗಡ ಗಯಂಡ ಮಾವನು ಹಚ್ಚಿಕೆ ಕಾರ್ಯ ಕೊಕ್ಕಲೆರ ಕಾರ್ಯಪ್ಪ ತುಂಬ ಬಲ್ಯ ಆಫೀಸರ್ ಆಯ್ತು, ರಿಟೈರ್ ಆನಿತ್ತು. ಹಂಗಳು ಅಂತ ಅವರು ಡಿಸಿಪ್ಲಿನ್ ಮ್ಯಾನ್. ಇದೆಲ್ಲ ಜ್ಞಾನ ಮಾಡೋಕೆ ತುಂಬ ಖುಷಿಯಪ್ಪ. ಮಿಂಜಕ್ ಬರಡು ದೇವ ನಲ್ಲದು ಮಾಡು.
ಕೊಡಗು ಧ್ವನಿ ನಮ್ಮ ಜಗದೀಶ್ ತಂಡಕ್ಕೆ ಕೃತಜ್ಞತೆಗಳು. ಯಾಕಂತಂದರೆ ನಮ್ಮ ಈ ಲೋಕಲಲ್ಲಿ ಅಲ್ಲ, ಸುತ್ತು ಇರುವಂಥ ಯಾವ ವ್ಯವಸ್ಥೆಗಳಲ್ಲಿ ಅವರು ಇಮಿಡಿಯೇಟ್ ಪಾಲ್ದಾರರಾಗ್ತಾರೆ. ಹೋಗಿ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಅದನ್ನು ಪ್ರೊಜೆಕ್ಟ್ ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ. ಏನಾದರೂ ಒಂದು ಮೀಡಿಯಾದಲ್ಲಿ ಕರೆಕ್ಟಾಗಿ ಬಂದರೆ ತಾನೇ ಯಾರಿಗೂ ಏನಾದರೂ ಪ್ರಯೋಜನ ಆಗುವಂಥದ್ದು, ಇಲ್ಲದೋದರೆ ನಮಗೆ ಪ್ರಕಟಣೆ ಆಗೋದಿಲ್ಲ. ಇವತ್ತು ನಮ್ಮ MLA ಸಾಹೇಬರು ಬಂದಿದ್ದರು, ಎಸ್ ಪೊನ್ನಣ್ಣನವರು ಆತ್ಮೀಯತೆಯಿಂದ ಒಡನಾಡಿ ಇಷ್ಟೊಂದು ಹೊತ್ತು ನಮ್ಮ ಜೊತೆ ಎಲ್ಲ ಸೇರಿ ನಮ್ಮ ಮಾಜಿ MLC ಅರುಣಮಾಚನವರು ಇದ್ದರು. ಹೀಗೆ ನಮ್ಮ ಸ್ನೇಹಿತರು, ಸಂಗಡಿಗರು ಹಲವಾರು ವರ್ಷಗಳಿಂದ ನಮಗೆ ಹಿರಿಯರಾಗಿ ಮಾರ್ಗದರ್ಶಕರಾಗಿ ಸಹಾಯ ಮಾಡಿದಂಥವರು ಇವತ್ತು ಆಸೀನರಾಗಿದ್ದರು, ರೈತ ಸಂಘ ಅಧ್ಯಕ್ಷರಾದಿಯಾಗಿ. ಅದರಿಂದ ಇದನ್ನು ಕವರ್ ಮಾಡಿದ ನಮ್ಮ ಮೀಡಿಯಾ ಹೌಸ್ ಕೊಡಗು ಧ್ವನಿ ಅವರಿಗೂ ನಮ್ಮ ಕೃತಜ್ಞತೆಗಳು. ಅದರಲ್ಲಿ ಇಲ್ಲಿ ಊರು ಕೇರಿ ನಾಡುಗಳಿಂದ ಬಹಳಷ್ಟು ಹಲವು ಜನ ಬಂದಿದ್ದಾರೆ. ನಮ್ಮ ಈ ವ್ಯವಸ್ಥೆಯನ್ನು ಕ್ಲೀನಾಗಿ ಅಚ್ಚುಕಟ್ಟಾಗಿ ಮಾಡಿ ನಡೆಸಿದ ನಮ್ಮ ಕೊಲ್ಲೂರು ಗೋಪಿಚಂಡಪ್ಪನವರಿಗೆ ಆತ್ಮೀಯವಾಗಿ ನಾವು ವಂದಿಸಬೇಕಾಗ್ತದೆ. ವಂದನೆಗಳು.
ನೂತನವಾಗಿ ಉಮಾಮಹೇಶ್ವರಿ ಪೆಟ್ರೋಲ್ ಬಂಕ್ ಒಂದು ಓಪನ್ ಆಗಿದೆ. ಇನ್ನು ಮುಂದಕ್ಕೆ ಅಭಿವೃದ್ಧಿ ಆಗ್ತಾ ಯಶಸ್ಸು ತುಂಬ ಕಾಣಲಿ ಅಂತೇಳಿ ದೇವರಲ್ಲಿ ಬೇಡಿಕೊಳ್ತಾ ಮುಂದಕ್ಕೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಲಿ ಅಂತೇಳಿ ನಾನು ಹಾರೈಸುತ್ತೇನೆ.
ನನ್ನ ತುಂಬ ಆತ್ಮೀಯ ಸ್ನೇಹಿತರಾದಂಥ ಕೊಲ್ಲಿರ ಮೃದುಲಯ್ಯಪ್ಪನವರ ಒಂದು ಹೊಸ ಏನು MRPL petrol bunk ಇಲ್ಲಿ ಹರಿಶ್ಚಂದ್ರಪುರದಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ. ಅವರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ಏನು ಜನರಿಗೆ ಒಂದು ಹೈ ಕ್ವಾಲಿಟಿ ಪೆಟ್ರೋಲ್ ಮತ್ತು ಡೀಸೆಲ್, MRPL ಅಂದ್ರೇ ಮಂಗಳೂರು ರಿಫೈನರಿ ಪೆಟ್ರೋಲಿಯಂ ಅಂತ. ಸೊ ಇವತ್ತು ಭಾಳ ಕಡಿಮೆ ಕಡಿಮೆ ಬ್ರಾಂಚ್ಗಳಿವೆ ಕರ್ನಾಟಕದಲ್ಲಿ. ಅದರಲ್ಲಿ ಸಹ ಕೊಡಗಲ್ಲಿ ಇದು ಬಿಟ್ಟರೆ ಆ ಕಡೆ ಮಡಿಕೇರಿ ಸೈಡಲ್ಲಿ ಒಂದಿದೆ. ಈ ಕಡೆ ನಮ್ಮ ವಿರಾಜಪೇಟೆ ತಾಲೂಕಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇಲ್ಲಿ MRPL ಅಂತ ಒಂದು ಎಂಬ ಒಂದು ಪೆಟ್ರೋಲ್ ಬಂಕ್ ಉದ್ಘಾಟನೆಗೊಂಡಿದೆ. ಸೊ ಇದರಿಂದ ಸಾರ್ವಜನಿಕರಿಗೆ ತುಂಬ ಅನುಕೂಲವಾಗುತ್ತೆ ಹಾಗೂ ಇವರು ಮತ್ತಷ್ಟು ಇನ್ನೂ ಒಳ್ಳೆ ಕಾರ್ಯಕ್ರಮಗಳಲ್ಲಿ ಮುಂದೆ ಬರಲಿ ಅಂತ ಹೇಳುತ್ತಾ ನಾನು ಆಶಯಿಸ್ತೇನೆ.
Many congratulations to Kolira Umesh and the Kolira family. I think one of the most enterprising families in Coorg. I've known Umesh, Gaia and all since my school days in Good Shepherd's Convent.
So our relationship goes back for more than 35-40 years. And I think it's good that they're using and getting one of those high quality petrol bunks in Coorg. I think this is his third petrol bunk in Coorg. And for us, using luxury cars like this is good to get high quality fuel. Wishing them all the very best in all the future endeavors.
ನಾವು ಉಮಾಮಹೇಶ್ವರಿ ಸಂಸ್ಥೆಯವರು, ನಮ್ಮ ಹಿರಿಯರ ಆಶೀರ್ವಾದದಿಂದ, ನಮ್ಮ ಗೌರವ ಮುದ್ದಪ್ಪ ನಮ್ಮ ಅಜ್ಜಿಯವರ ಆಶೀರ್ವಾದದಿಂದ, ನಮ್ಮ ದೊಡ್ಡಪ್ಪ ಕೊಲ್ಲಿರ ಉಮೇಶ್, ನಮ್ಮ ತಂದೆ ಕೊಲ್ಲಿರ ಗಯ, ಇವೆಲ್ಲ ಸೇರಿ ಈ ಸಂಸ್ಥೆ ನನ್ನ ಬ್ರದರ್ ಗೌತಮ್, ನಿಹಾಲ್ ಎಲ್ಲರೂ, ತಂಗಿ ಅನನ್ಯ, ಗಾಯತ್ರಿ ಎಲ್ಲ, ವೇದ, ನಮ್ಮ ಆಂಟಿ, ನಮ್ಮ ಅಮ್ಮ ಎಲ್ಲರಿಂದ ಆಶೀರ್ವಾದದಿಂದ ನಾವೆಲ್ಲ ಸೇರಿ ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದೀವಿ. ಇದು ನಮ್ಮದು ಮೂರನೇ ಪೆಟ್ರೋಲ್ ಪಂಪ್ ಔಟ್ಲೆಟ್. ಇವತ್ತು ಒಳ್ಳೆ ಜನ ಸ್ಪಂದಿಸಿದ್ದಾರೆ. ನಾವು ಉತ್ತಮ ಗುಣಮಟ್ಟದ ಈ ಪೆಟ್ರೋಲಿಯಂ ಫ್ಯೂಲ್ ಅಂದರೆ diesel and petrol directly refinery ಗೌರ್ಮೆಂಟಿಂದ ತರಿಸ್ತಾ ಇದ್ದೀವಿ. ಅದರದ್ದು ಕ್ವಾಲಿಟಿಯನ್ನು ಕಾಂಪೀಟ್ ಮಾಡೋಕ್ಕೆ ಯಾವುದು ಬೇರೆ ಇದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ಸಹಕರಿಸಿದ ಎಲ್ಲ ಕೊಲ್ಲಿರ ಕುಟುಂಬಸ್ಥರಿಗೆ ಎಲ್ಲರಿಗೆ ಎಲ್ಲ ಆಶೀರ್ವಾದ, ಗುರುಕರಣ ಕಾವೇರಮ್ಮ ಆಶೀರ್ವಾದದಿಂದ ಇದೊಂದು ಯಶಸ್ಸಾಗಲಿ. ನಮಗೆಲ್ಲ ನಿಮ್ಮೆಲ್ಲ ಬ್ಲೆಸ್ಸಿಂಗ್ಸ್ ಬೇಕಂತ ನಾನು ಕೋರ್ಕೋತೀನಿ. ಧನ್ಯವಾದಗಳು.
ನನ್ನ ಹೆಸರು ಕೊಲ್ಲಿರ ಧನುಗುಣಚ, ಹೊಸೂರು ಪಂಚಾಯತಿಯ ಸದಸ್ಯನಾಗಿದ್ದೇನೆ. ಇವತ್ತು ನೂತನವಾಗಿ ನಮ್ಮ ಉಮಾಮಹೇಶ್ವರಿ ಪೆಟ್ರೋಲ್ ಬಂಕ್ ಒಂದು ಓಪನ್ ಶುಭಾರಂಭಗೊಂಡಿದೆ. ಅವರ ತಾಯಿಯಾದಂಥ ಗೌರಮ್ಮ ಮುದ್ದಪ್ಪ ಅವರ ಆಶ್ರಯದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಉದ್ಘಾಟನೆ ಆಗಿದೆ. ನಮ್ಮ ನೆಚ್ಚಿನ ಶಾಸಕರಾದಂಥ ನಮ್ಮ ಶ್ರೀಯುತ MLA ಆದಂಥ ಪೊನ್ನಣ್ಣ ಸರ್ ಮತ್ತು ಅವರು ಬಂದುಬಿಟ್ಟು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅವರ ಮಕ್ಕಳಿಗೂ ಮತ್ತು ಅವರ ಕುಟುಂಬದವರಿಗೂ ಒಳ್ಳೆ ದೇವರು ಒಳ್ಳೆ ಶಕ್ತಿ ಕೊಡಲಿ, ಒಳ್ಳೆ ಬಿಸ್ನೆಸ್ ಆಗಲಿ ಅಂತ ನಾನು ಆ ದೇವರಲ್ಲಿ ಆಸೆ ಮಾಡ್ತೇನೆ.
ಉಮಾಮಹೇಶ್ವರಿ ಪೆಟ್ರೋಲ್ ಬಂಕ್ರ ಇಡೀ ಎಂಗಡ ಫ್ಯಾಮಿಲಿಗೆ ನಾನು ಎಲ್ಲಡ ಪರವಾಯಿತು, ನಾಡ ಪರವಾಯಿತು ಹೃತ್ಪೂರ್ವಕ ವಂದನೆಯನ್ನು ಅರ್ಪಿಸುಡಿ.
ಕೊಡಗು ಜಿಲ್ಲೆಯಲ್ಲಿ ಪ್ರಥಮವಾಗಿ MRPL ಈ ಒಂದು ಸಂಸ್ಥೆಯ ನೂತನ ಬಂಕ್ ಅವರು ಕೊಲ್ಲಿರ ಉಮಾಮಹೇಶ್ವರಿ ಗ್ರೂಪ್ ಅವರು ಪ್ರಾರಂಭಿಸಿದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಉತ್ತಮ ಗುಣಮಟ್ಟದ ಫ್ಯೂಲ್ ಅಂತೇಳಿ ಕೇಳ್ಪಟ್ಟೆ MRPL. ಇದೇ ಮಂಗಳೂರಿನಲ್ಲಿ ರಿಫೈನರಿ ಆ್ಯಂಡ್ ಕೆಮಿಕಲ್ ಲಿಮಿಟೆಡ್ ಇಲ್ಲೇ ಪಕ್ಕದ ಮಂಗಳೂರಲ್ಲಿದೆ. ಸ್ವಲ್ಪ ಕಡಿಮೆ ದರದಲ್ಲಿ ಈ ಫ್ಯೂಲೇನು ಗ್ರಾಹಕರಿಗೆ ಕೊಡ್ತಾರೆ ಅಂತ ಹೇಳಿದ್ದು ಕೇಳ್ಪಟ್ಟೆ. ಎಲ್ಲ ಓವರಾಲ್ ಒಂದು ಒಳ್ಳೆಯ ಉತ್ತಮ ಬಂಕ್, ಎಲ್ಲ ಉತ್ತಮ ಸರ್ವಿಸ್ ಗ್ರಾಹಕರಿಗೆ ಕೊಡಲಿ, ಹಲವಾರು ರಾತ್ರಿ ಹೊತ್ತು ಕೂಡ ಸರ್ವಿಸ್ ಕೊಡಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ. ಒಳ್ಳೆಯದಾಗಲಿ.
ಇವತ್ತು ಉದ್ಘಾಟನೆಯಾದ ಉಮಾಮಹೇಶ್ವರಿ ಪೆಟ್ರೋಲ್ ಪಂಪು ಮತ್ತು ಅವರ ಅಣ್ಣ ತಮ್ಮಂದಿರಿಬ್ಬರು, ಉಮೇಶ್ ಅಣ್ಣ ಮತ್ತು ಗಯಾ ಕಾವೇರಪ್ಪ, ನಾವು ಆತ್ಮೀಯ ಸ್ನೇಹಿತರು ಮಾತ್ರ ಅಲ್ಲ, ಒಡ ಹುಟ್ಟಿದವರಾಗೇ ಇದ್ದವರು. ಅವರಿಗೆ ಈ ವ್ಯಾಪಾರದಲ್ಲಿ ದೇವರು ಉನ್ನತ ಅಭಿವೃದ್ಧಿ ಕಂಡು ಎಲ್ಲ ವಿಷಯದಲ್ಲಿ ಅವರು ಸಕ್ಸಸ್ ಆಗುವ ಹಾಗೆ ಮಾಡಿ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.